ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, karnataka ಸರ್ಕಾರಕ್ಕೆ Waqf ಶಾಕ್ ಕೊಟ್ಟಿದೆ ಹೈಕೋರ್ಟ್. ಈಗ ರಾಜ್ಯವ್ಯಾಪಿ ರಾಷ್ಟ್ರವ್ಯಾಪಿ karnataka ದಲ್ಲಿ ಆಗ್ತಾ ಇರೋ Waqf ಗೊಂದಲ ಸಿಕ್ಕಾಪಟ್ಟೆ ಸದ್ದನ ಮಾಡ್ತಾ ಇದೆ. ಇಂಥ ಸಮಯದಲ್ಲಿ ಯಾವ್ಯಾವ ಅಧಿಕಾರವನ್ನು ಕೊಡಲಾಗಿದೆ Waqf ಬೋರ್ಡ್ಗೆ ಅನ್ನೋ ವಿಚಾರ ಈಗ ಬಟಾಬಯಲಾಗಿದ್ದು, ತಕ್ಷಣ ಇದನ್ನು ರದ್ದುಪಡಿಸಬೇಕು ಅಂತ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಜೊತೆಗೆ ಕಾನೂನು ಹೋರಾಟ ಕೂಡ ಶುರುವಾಯಿತು. ಹೈಕೋರ್ಟ್ ಈಗ ಕಿಡಿಕಾರಿದೆ. ಹಾಗೆಯೇ ಚಾಟಿಯೇಟನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ, ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ. ಅದು ಯಾವ ವಿಷಯ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. ಈಗಾಗಲೇ ನಾವೆಲ್ಲ ನೋಡಿದ್ದೇವೆ, bjp ಬಹಳ ಗಂಭೀರ ಆರೋಪವನ್ನು ಮಾಡಿದೆ ಮತ್ತು ದಾಖಲೆಯನ್ನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕೊಟ್ಟು ದೇಶಾದ್ಯಂತ ಇದನ್ನು ಬಟಾಬಯಲು ಮಾಡ್ತೀವಿ ಅಂತ ಸೆಡ್ಡು ಹೊಡೆದಿದೆ. ಎರಡು ಸಾವಿರದ ಏಳ್ನೂರು ಎಕರೆಗೂ ಹೆಚ್ಚು ಭೂಮಿಯನ್ನು ಕೊಡೋಕೆ ಹೊರಟಿರೋದು ಸರ್ಕಾರ. ತಕ್ಷಣಕ್ಕೆ ಕಂದಾಯ ಇಲಾಖೆಯಿಂದ ಖರೀದಿ ಮಾಡಿ ಆದರೂ, ಅದು ಖಾಸಗಿ ಜಮೀನನ್ನು ಖರೀದಿ ಮಾಡಿ ಆದರೂ ಕಬರಸ್ಥಾನಗಳಿಗೆ ಕೊಡ್ತೀವಿ ಅಂತ ಸಿದ್ಧವಾಗಿದೆ siddaramaiah ಸರ್ಕಾರ. ಅದೇ ಹಿಂದೂ ದೇವಸ್ಥಾನಗಳಿಗೆ ಅದರ ಆಸ್ತಿಯ ಪಹಣಿಯೂ ಕೂಡ ಇಲ್ಲ ಅನ್ನೋ ಆಕ್ರೋಶ ವ್ಯಕ್ತ ಆಗಿದೆ. karnataka ದಲ್ಲಿ ಆರು ಲಕ್ಷ ಎಕರೆ Waqf ಆಸ್ತಿ ಮಾಡುವಂತಹ ಟಾರ್ಗೆಟ್ ಇಟ್ಕೊಂಡು ದೊಡ್ಡ ಪ್ರಮಾಣದ ಒಂದು ಸಂಚು ನಡೆದಿದೆ. ಇಲ್ಲ ಅಂದರೆ ಎಲ್ಲ ಆಸ್ತಿಗಳನ್ನ Waqfಗೆ ಮಾಡಿಕೊಡೋ ಹುನ್ನಾರ ನಡೆದಿದೆ ಅನ್ನೋ ಗಂಭೀರ ಆರೋಪವೂ ಆಗಿದೆ. ಆ ನಿಟ್ಟಿನಲ್ಲಿ ದಾಖಲೆಯನ್ನು ಬಿಡುಗಡೆ ಮಾಡ್ತೀವಿ, ದೇಶವ್ಯಾಪಿ ಸರ್ಕಾರದ Waqf ರಹಸ್ಯ ಬ್ಲಾಸ್ಟ್ ಮಾಡ್ತೀವಿ ಅಂತ bjp ನಾಯಕರು ಅಧ್ಯಯನ ಮತ್ತೇನೋ ಮಾಡ್ತೀವಿ ಅಂತ ಹೊರಟು ನಿಂತಿದ್ದಾರೆ. ಯತ್ನಾಳ್ ಸೇರಿದಂತೆ ಬಹಳಷ್ಟು ನಾಯಕರು ಇದನ್ನು ಹೇಳಿದ್ದಾರೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ದಾಖಲೆಯನ್ನೇ ಕೊಡ್ತೀವಿ ನಾವು ಅಂತ. ಇಂತಹ ಸಮಯದಲ್ಲಿ ಗೆಳೆಯರೆ, karnataka ರಾಜ್ಯ Waqf ಮಂಡಳಿಗೆ ಎಂತೆಂಥ ಅಧಿಕಾರಗಳನ್ನ ಕೊಟ್ಟಿದ್ದಾರೆ ಅಂದರೆ ಹೈಕೋರ್ಟೇ ಕಂಗಾಲಾಗಿ ಹೋಗಿದೆ. ಕಂಗಾಲಾಗಿರೋದ್ರ ಜೊತೆಗೆ ಚಾಟಿಯನ್ನು ಬೀಸಿದೆ ಸಿದ್ದು ಸರ್ಕಾರಕ್ಕೆ. ಇಂಥದ್ದನ್ನು ನಾವು ಎಲ್ಲಿಯೂ ಕೇಳೇ ಇಲ್ಲ, ಇವರಿಗೆ ಕೊಟ್ಟವರು ಯಾರು ಅಧಿಕಾರವನ್ನು ಅಂತ. ಹೈಕೋರ್ಟ್ ತಕ್ಷಣಕ್ಕೆ ಇದನ್ನು ಆಕ್ಷೇಪಣೆ ಮಾಡಿ ಅಂತ ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ. ಆದೇಶ ಏನಂದರೆ ಆಶ್ಚರ್ಯ ಕೂಡ ಆಗಬಹುದು ನಿಮಗೆ ಕೇಳಿದರೆ. Karnataka Waqf ಬೋರ್ಡ್ಗೆ ಮುಸಲ್ಮಾನರ ವಿವಾಹ ನೋಂದಣಿ ಅಧಿಕಾರ ಕೊಟ್ಟವರು ಯಾರು ಅನ್ನೋದು ಈಗ karnataka high court ಅನ್ನೇ ಆಶ್ಚರ್ಯಗೊಳಿಸಿದೆ. ಹೈಕೋರ್ಟ್ ಹೇಳುತ್ತೆ, ಇಂತಹ ಕಾನೂನನ್ನು ನಾವು ಎಲ್ಲಿಯೂ ಕೇಳಿಲ್ಲ. Waqf board ವಿರುದ್ಧ ಹೈಕೋರ್ಟ್ ಬೀಸಿರೋ ಚಾಟಿ ಅಂದರೂ ಕೂಡ ತಪ್ಪಾಗಲ್ಲ. ಜೊತೆಗೆ ಆಶ್ಚರ್ಯ ವ್ಯಕ್ತಪಡಿಸಿದೆ. ವಿವಾಹ ನೋಂದಣಿ ಪ್ರಮಾಣ ಪತ್ರ ವಿತರಣೆಗೆ ಒಂದು ವ್ಯವಸ್ಥೆ ಇದೆ ಸರ್ಕಾರದಲ್ಲಿ. ಒಂದು ವ್ಯವಸ್ಥೆ ಇದ್ದರೂ ಮುಸಲ್ಮಾನರಿಗೆ ಮಾತ್ರ Waqf ಮಂಡಳಿ ವಿವಾಹ ನೋಂದಣಿ ಪ್ರಮಾಣ ಪತ್ರ ವಿತರಿಸುವ ಹಕ್ಕನ್ನು ಹೇಗೆ ಪಡೆದುಕೊಂಡಿದೆ? ಮ್ಯಾರೇಜ್ ರಿಜಿಸ್ಟ್ರೇಷನ್ ಅನ್ನು Waqf ಮಂಡಳಿ ಮಾಡುತ್ತಾ ಅಂತ karnataka high court ಬಹಳ ಸಿಟ್ಟಾಗಿದೆ. ಇದರ ಬಗ್ಗೆ ವಿವರಣೆ ಕೊಡಿ, ತಕ್ಷಣ ಆಕ್ಷೇಪಣೆ ಸಲ್ಲಿಸಿ ಕ್ರಮಕ್ಕೆ ಮುಂದಾಗಿ ಅಂತ karnataka ಸರ್ಕಾರಕ್ಕೆ ಕಟ್ಟಾಜ್ಞೆಯನ್ನು ಕೂಡ ಹೊರಡಿಸಿರೋದು.
ಆದರೆ ಸರ್ಕಾರ ಸ್ವಲ್ಪ ಟೈಮನ್ನು ಕೊಡಿ ಅಂತ ಕೇಳಿಕೊಂಡಿದೆ. ಅದಕ್ಕೆ ಹೈಕೋರ್ಟ್ ಒಪ್ಪಿಕೊಂಡಿಲ್ಲ. ತಕ್ಷಣ ಆಕ್ಷೇಪಣೆಯನ್ನು ಸಲ್ಲಿಸಿ ಕ್ರಮ ಆಗಬೇಕು ಅನ್ನೋ ಅಭಿಪ್ರಾಯವನ್ನು ಹೊರಹಾಕಿ ಸರ್ಕಾರಕ್ಕೆ ಕಠಿಣವಾದ ಸೂಚನೆಯನ್ನು ಕೊಟ್ಟಿದೆ. ಅಷ್ಟೇ ಅಲ್ಲದೆ Waqf ಕಾಯ್ದೆಯ ಅಡಿಯಲ್ಲಿ ಮದುವೆ ಪ್ರಮಾಣ ಪತ್ರ ವಿತರಿಸುವ ಅಧಿಕಾರ ಎಲ್ಲಿ ಕೊಡಬಹುದು ಅದನ್ನು ಸಾಬೀತುಪಡಿಸಿ ಅಂತ ಕೂಡ ಚಾಟಿಯನ್ನು ಬೀಸಿದೆ. ಕಳೆದ ವಿಚಾರಣೆಯಲ್ಲಿ ಅರ್ಜಿದಾರರ ಪರ ವಕೀಲರು ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತ Waqf ಮತ್ತು ಹಜ್ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ ಮೂವತ್ತರಂದು ಆದೇಶ ಹೊರಡಿಸಿದ್ದು, ಅದರಂತೆ ಮುಸ್ಲಿಂ ಸಮುದಾಯದ ವಿವಾಹ ನೋಂದಣಿ ಪ್ರಮಾಣ ಪತ್ರವನ್ನು ವಿತರಿಸುವ ಹಕ್ಕನ್ನು ಕೊಡಲಾಗಿದೆ ಅನ್ನೋ ವಿಚಾರವನ್ನು ಕೋರ್ಟ್ನಲ್ಲಿ ಇಡ್ತಾರೆ. ಸರ್ಕಾರ ಯಾವ ಕಾನೂನಿನ ಅಡಿಯಲ್ಲಿ ಅಧಿಕಾರ ಬಳಸಿ ಇಂತಹ ಆದೇಶ ಹೊರಡಿಸಿದೆ ಅನ್ನೋದ್ರ ಬಗ್ಗೆ ತಕ್ಷಣ ಉತ್ತರಿಸಬೇಕು. ಆದರೆ ಹೈಕೋರ್ಟ್ ಈಗ ಗರಂ ಆಗಿದೆ. ವಿವಾಹ ನೋಂದಣಿ ಪ್ರಮಾಣ ಪತ್ರ ನೀಡುವ ಅಧಿಕಾರವನ್ನು ನೀಡಿರೋದನ್ನು ಎಲ್ಲೂ ಕೇಳಿಲ್ಲ. Waqf ಮಂಡಳಿ ಈ ಕೆಲಸವನ್ನು ಹೇಗೆ ಮಾಡುತ್ತೆ ಅನ್ನೋದಕ್ಕೆ ಉತ್ತರ ಕೊಡಿ ಅಂತ ಕೇಳಿದೆ. Waqf ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದರ ನಿಯಮಗಳಿಗೆ ವಿರುದ್ಧವಾಗಿ ಪ್ರಮಾಣ ಪತ್ರ ವಿತರಿಸ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಇಲ್ಲ. ನವೆಂಬರ್ ಇಪ್ಪತ್ತೊಂದಕ್ಕೆ ಆಕ್ಷೇಪಣೆಗಳನ್ನು ಲಿಖಿತ ರೂಪದಲ್ಲಿ ಸಲ್ಲಿಸಿ ಅಂತ ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ ಹೈಕೋರ್ಟ್. ಸಮಯ ಬೇಕು ಅಂತ ಸಿದ್ದು ಸರ್ಕಾರ ಕೇಳಿದ್ರು, ಅದಕ್ಕೆ ಒಪ್ಪಲಿಲ್ಲ. ಮುಂದಿನ ವಿಚಾರಣೆ ಇಪ್ಪತ್ತೊಂದಕ್ಕೆ ಇದೆ. ಅದೇ ದಿನ ಆಕ್ಷೇಪಣೆಯನ್ನು ಲಿಖಿತ ರೂಪದಲ್ಲಿ ಸಲ್ಲಿಸಿ ಅಂತ ಕಟ್ಟುನಿಟ್ಟಿನ ಆದೇಶ ಆದೇಶವನ್ನು ಸರ್ಕಾರಕ್ಕೆ ಕೊಟ್ಟಿದೆ. ಇದು ಈಗ ಅಚ್ಚರಿಗೆ ಕೂಡ ಕಾರಣ ಆಗಿದೆ. Waqf board ಅಡಿಯಲ್ಲಿ ಇನ್ನೂ ಏನೇನೆಲ್ಲ ಆಗ್ತಾ ಇದೆ ಅಂತ. ಈ ಅರ್ಜಿ ವಿಭಾಗೀಯ ಪೀಠದ ಮುಂದೆ ಬಂದಿತ್ತು. ನ್ಯಾಯಮೂರ್ತಿ ಎಂ ಬಿ ಅಂಜಾರಿಯಾ ಮತ್ತು ನ್ಯಾಯಮೂರ್ತಿ ಕೆ ವಿ ಅರವಿಂದ್ ಅವರಿದ್ದ ವಿಭಾಗೀಯ ಪೀಠ ಅದು. ಅರ್ಜಿದಾರರ ಪರ ವಕೀಲರು ಕಳೆದ ವಿಚಾರಣೆ ವೇಳೆ ಏನೆಲ್ಲ ವಿಷಯಗಳನ್ನ ಮುಂದಿಟ್ಟಿದ್ರು ಅಂದರೆ, ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತ Waqf ಮತ್ತು ಹಜ್ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೆಪ್ಟೆಂಬರ್ ಮೂವತ್ತರಂದು ಆದೇಶವನ್ನು ಹೊರಡಿಸಿದೆ. ಆಗ ಇದ್ದದ್ದು ಇದೇ siddaramaiah ಸರ್ಕಾರ. ಅದರಲ್ಲೂ ಮುಸ್ಲಿಂ ಸಮುದಾಯದವರ ವಿವಾಹ ನೋಂದಣಿ ಪ್ರಮಾಣ ಪತ್ರಗಳನ್ನು ವಿತರಿಸುವ ಅಧಿಕಾರವನ್ನು Waqf ಮಂಡಳಿಗೆ ಕೊಡಲಾಗಿದೆ. ಇದು Waqf ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದರ ನಿಯಮಗಳಿಗೆ ವಿರುದ್ಧವಾಗಿ, ಹಾಗಾಗಿ ಸರ್ಕಾರದ ಆದೇಶ ರದ್ದುಗೊಳಿಸಿ ಮೊದಲಿದ್ದ ವ್ಯವಸ್ಥೆಯನ್ನು ಮುಂದುವರಿಸಬೇಕು ಅಂತ ಸರ್ಕಾರಕ್ಕೆ ನಿರ್ದೇಶನ ಕೊಡುವಂತೆ ಅರ್ಜಿದಾರರ ಪರ ವಕೀಲರು ವಾದವನ್ನು ಮಂಡಿಸಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ರು, ಅದರಿಂದ ಈಗ ಏನೆಲ್ಲ ಸಮಸ್ಯೆ ಆಗ್ತಿದೆ, ಒಂದು ಪರ್ಯಾಯ ವ್ಯವಸ್ಥೆಯೇ ಹುಟ್ಟಿಕೊಂಡ ಹಾಗೆ ಆಗಿದೆ. ಸರ್ಕಾರದ ವ್ಯವಸ್ಥೆಗೆ ಪರ್ಯಾಯ ವ್ಯವಸ್ಥೆಯನ್ನು ಸೃಷ್ಟಿಸೋಕೆ ಅವಕಾಶ ಮಾಡಿಕೊಟ್ಟೋರು ಯಾರು, ಕಾಯ್ದೆಗೆ ವಿರುದ್ಧವಾಗಿ ಅನ್ನೋದನ್ನು ಈಗ ಹೈಕೋರ್ಟ್ ಆಕ್ರೋಶ ವ್ಯಕ್ತಪಡಿಸಿದೆ. ತಕ್ಷಣಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಿ ಅಂತ ಹೇಳಿದೆ. ಈಗಲೂ ಕೂಡ ಸರ್ಕಾರದ ಪರ ವಕೀಲರು ಮದುವೆ ಪ್ರಮಾಣ ಪತ್ರವನ್ನು ವಿತರಿಸೋಕೆ ಮಾತ್ರ ಅಧಿಕಾರವನ್ನು ಕೊಟ್ಟಿದೆ, Waqf ಮಂಡಳಿಗೆ ಬೇರೆ ಯಾವ ಅಧಿಕಾರವನ್ನು ನಾವು ಕೊಟ್ಟಿಲ್ಲ ಅಂತ ಸಮಜಾಯಿಷಿಯನ್ನು ಕೊಡೋಕೆ ಹೋದರು. ಆದರೆ ಹೈಕೋರ್ಟ್ ಇದನ್ನು ಒಪ್ಪಲಿಲ್ಲ. ವಿವಾಹ ನೋಂದಣಿ ಪ್ರಮಾಣ ಪತ್ರವನ್ನು Waqf board ವಿತರಿಸಬೇಕಿಲ್ಲ, ಯಾಕೆ ಅವರು ವಿತರಿಸಬೇಕು ಅನ್ನೋ ಪ್ರಶ್ನೆ ಬಂದಿದೆ. ಸರ್ಕಾರಕ್ಕೆ ಈಗ Waqf ವಿಚಾರ ನುಂಗಲಾಗದ ತುತ್ತಾಗಿದೆ. ಇನ್ನೊಂದು ಕಡೆ bjp ಆರು ಲಕ್ಷ ಎಕರೆ ಆಸ್ತಿಯನ್ನು ಸರ್ಕಾರ ಅಂದರೆ Congress ಸರ್ಕಾರ Waqfಗೆ ಕೊಡೋಕೆ ಹೊರಟಿರೋದನ್ನು ಸಾಬೀತು ಮಾಡ್ತೀವಿ ದಾಖಲೆ ಸಮೇತ, ಅದು ಜೆ ಒ ಸಿ ಮುಂದೆ ಅಂತ ಸವಾಲಾಕಿದ್ದಾರೆ. ಜೊತೆಗೆ Waqf ಟ್ರಿಬ್ಯುನಲ್ ರದ್ದಾಗಬೇಕು, ಎಲ್ಲ ಭೂ ವ್ಯಾಜ್ಯಗಳು ಯಾವ ರೀತಿ ಬಗೆಹರಿಯುತ್ತೋ ಅದೇ ರೀತಿ ಬಗೆಹರಿಬೇಕು, ಪರ್ಯಾಯ ವ್ಯವಸ್ಥೆ ಸೃಷ್ಟಿಯಾಗಬಾರದು. ನನಗೂ ಗೊತ್ತಿಲ್ಲದೆ ಒಂದು ಮಾತು ಕೇಳ್ತೀನಿ, ಸಂವಿಧಾನ ಅಂತ ಬಾಯಿ ಬಡ್ಕೊಳ್ಳೋ Congress ಪಕ್ಷ ಸಂವಿಧಾನವನ್ನು ಬದಿಗೆ ತಳ್ಳಿ ಹೇಗೆ ಈ ರೀತಿಯ ಅಧಿಕಾರವನ್ನು ಕೊಡುತ್ತೆ? ಇನ್ನು ಮುಖ್ಯಮಂತ್ರಿ siddaramaiah ಅವರೇನು ನಿದ್ದೆರಾಮಯ್ಯ ಆಗಿ ಕೇಳಿದ್ದಕ್ಕೆಲ್ಲ ಓಕೆ ಅಂತಿದ್ದಾರಾ? ಬೇರೆಯವರು ತಿದ್ದುಪಡಿ ಮಾಡೋಕ್ಕೆ ಹೋದರೆ ಅದು ಸಂಸತ್ತಿನಲ್ಲಿ ಒಪ್ಪಿಗೆ ಪಡೆದು ಅದು ಸಂವಿಧಾನವನ್ನು ಬದಲಾಯಿಸೋ ಕಾರ್ಯಕ್ರಮ ಆಗುತ್ತೆ. ಈ Congress ನವರು ಸಂವಿಧಾನದ ಆಶಯವನ್ನೇ ಗಾಳಿಗೆ ತೂರಿ ಇಷ್ಟ ಬಂದ ಹಾಗೆ ಯಾರನ್ನು ಕೇಳದೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಮಾಡೋದು ಸಂವಿಧಾನವನ್ನು ಉಳಿಸೋದು ಅಂತಾರ? siddaramaiah ಅವರು ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ನಾಳೆ ಯಾರಾದರೂ ಮೌಲ್ವಿಯನ್ನು ಮುಲ್ಲಾನನ್ನು ಕೂರಿಸಿದ್ರು ನಾವೇನು ಆಶ್ಚರ್ಯ ಪಡಬೇಕಾಗಿಲ್ಲ ಬಿಡಿ. ಅವರಿಗೆ ಮುಸ್ಲಿಂ ಸಮುದಾಯದ ಮತಗಳು ಬರುತ್ತವೆ ಅಂದರೆ Congress ಸಿಗರು ಹೇಸಿಗೆ ತಿನ್ನೋಕೆ ರೆಡಿ ಇದ್ದಾರೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗಿದೆ, ಸಾಬೀತಾಗ್ತಾ ಕೂಡ ಇದೆ. ಇನ್ನು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇರ್ತಾರೆ ಆ ಏನೋ ಕತೆಗಳನ್ನು, ಅವರಿಗೆ Waqf ಬಗ್ಗೆ ಮಾತಾಡೋ ತಾಕತ್ತಿಲ್ಲ, ಬರೀ ಓಲೈಕೆ ಮಾಡಿಕೊಂಡು ನಾಲ್ಕು ಕಮೆಂಟ್ಸ್ ಮುಸ್ಲಿಮರ ಕಡೆಯಿಂದ ಬಂದರೆ ಖುಷಿ ಪಟ್ಕೊಂಡು ಯಾವನೋ ಇಲ್ಲಿ ಜನರ ಪರ ನ್ಯಾಯದ ಪರ ಮಾತಾಡಿ ಅಂದರೆ ಮಾತಾಡಲ್ಲ. ಜನರಿಗೆ ನ್ಯಾಯ ಕೊಡಿಸೋ ಮಾತಾಡಿ ಸತ್ಯವನ್ನು ತಿಳಿಸ್ಬೇಕು ಅಂದರೆ ನೀನು ಯಾವಂದೋ ಪರ ಅಂತ ಇನ್ನೊಬ್ಬರಿಗೆ ಹೇಳ್ತಾರೆ. ನನಗೆ ಕುರಾನ್ ಬಗ್ಗೆ ಅಪಾರ ಗೌರವ ಇದೆ, ಯಾಕೆಂದರೆ ನಾನು ಅಲ್ಪ ಸ್ವಲ್ಪ ಓದ್ಕೊಂಡಿದ್ದೀನಿ ಅದನ್ನು. ಆದರೆ ಆ ಪುಸ್ತಕದಲ್ಲಿ ಎಲ್ಲಿಯೂ ಬೇರೆಯವರಿಗೆ ನೋವನ್ನು ಕೊಡಿ, ಕಿತ್ಕೊಳ್ಳಿ ಬೇರೆಯವ್ರ ಹತ್ರ ಅಂತ ಅಲ್ಲಾಹುವಿನ ಹೆಸರಲ್ಲಿ ಅದರಲ್ಲೂ ಕಿತ್ಕೊಳ್ಳಿ ಅಂತ ಎಲ್ಲೂ ಬರೆದಿಲ್ಲ. ಇದರ ಬಗ್ಗೆ ಯಾರೂ ಮಾತಾಡಲ್ಲ. ಈ ರೀತಿಯ ಜಮೀನು ಆಸ್ತಿಗಳನ್ನ ಕಿತ್ತುಕೊಳ್ಳೋದು ಹರಾಮಾಗುತ್ತಾ ಇಲ್ಲ ಹಲಾಲಾಗುತ್ತಾ ಅಂತ ನಾನು ಒಂದು ಮೂರು ವಿಡಿಯೋದಲ್ಲಿ ಕೇಳಿದೆ, ಯಾರೂ ಕೂಡ ಹೇಳಲಿಲ್ಲ. ಅದಕ್ಕೆ ಈಗ ನಾನೇ ಅದಕ್ಕೆ ಉತ್ತರವನ್ನು ಕೊಟ್ಬಿಡ್ತೀನಿ. ಕುರಾನ್ನ ಪ್ರಕಾರ ಇದು ಹರಾಮ್, ಇದು ಗೊತ್ತಿದ್ರೆ ಸಾಕು ಅಲ್ಲಿರೋ ಬುದ್ಧಿಜೀವಿಗಳಿಗೆ. ಇದು ಗೆಳೆಯರೆ, Waqf ವಿಚಾರದಲ್ಲಿ ಹೈಕೋರ್ಟ್ ಸರ್ಕಾರಕ್ಕೆ ಚಾಟಿ ಬೀಸಿರೋದರ ಕುರಿತಾದ ಮಾಹಿತಿ. ಇನ್ನಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆ ಏನನ್ನಿಸ್ತು ಈ ವಿಷಯದ ಬಗ್ಗೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.